ನಮಸ್ಕಾರ ಸ್ನೇಹಿತರೆ ಇವತ್ತು ಇಲ್ಲಿ ಬಂದಿದ್ದೀವಿ ನವಾಜ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು ಇಲ್ಲೇ ನಮ್ಮ ಹತ್ರದಲ್ಲಿರೋ ಏರಿಯಾ ಇದೇ ಕೈ ನೋಡ್ತಾ ಇದ್ದೀರಾ ಈ ಕೈಯಲ್ಲಿ ಏನಾಗಿದೆ ಅಂದ್ರೆ ಈ ಡ್ರಗ್ಸ್ ತಗೊಳೋದ್ರಿಂದ ಈ ಇಂಜೆಕ್ಷನ್ಸ್ ಸಿರೆಂಜ್ ಗಳನ್ನ ಗೊತ್ತಾ ಮೆಡಿಕಲ್ ನಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ನ ತಗೊಂಡು ಅದನ್ನ ಬಿಸಿ ಮಾಡಿ ಅದನ್ನ ಒಂದು ಸಿರಂಜ್ ಆಗಿ ಮಾಡಿ ಅದನ್ನ ತಗೊಂತಾರೆ ಆ ನಡ್ದಲ್ಲಿ ಹೋಗೋ ಜಾಗದಲ್ಲಿ ಪಕ್ದಲ್ಲಿ ಮಾಂಸಕ್ಕೆ ಹೋಗಿ ನೋಡಿ ಇಷ್ಟೆಲ್ಲ ಎಫೆಕ್ಟ್ ಆಗಿದೆ ಮಾಂಸ ಎಲ್ಲ ಹೋಗಿ ಅಲ್ಲಿ ಒಳಗೆ ಮೂಳೆ ಕಾಣಿಸ್ತಾ ಇದೆ ಮೂಳೆ ಕಾಣಿಸ್ತಾ ಇದೆ ತಾವೆಲ್ಲ ನೋಡ್ಬೇಕು ಇದು ಒಂದು ಈ ವಿಡಿಯೋ ಮಾಡ್ತಾ ಇರೋದೇನಂದ್ರೆ ಮಾರ್ಕೆಟಿಂಗ್ ಗೋಸ್ಕರ ಅಥವಾ ಬೇರೆ ಏನೇ ವಿಚಾರಕ್ಕಲ್ಲ ನಾನು ಯಾಕಂದ್ರೆ ಈಗಿರೋ ಜನರೇಷನ್ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಬ್ರು ಈ ಡ್ರಗ್ಸ್ ಗೆ ಅಡಿಕ್ಟ್ ಆಗ್ಬಿಟ್ಟು ಈ ತರ ಎಲ್ಲ ನೋಡಿ ಈ ತರ ಅನಾಹುತಗಳಾದ್ರೆ ಪ್ರಾಣಾನೇ ಒಂಟೋಗ್ಬಿಡುತ್ತೆ ಆಕ್ಚುಲಿ ಯಾಕಂದ್ರೆ ನರ್ತಕ್ಕಿಂತ ಕಡೆ ಇದು ಯಾಕಂದ್ರೆ ಇಂಥ ಜೀವನ ನಾವು ಮಾಡ್ಬೇಕಂದ್ರೆ ನರ್ಕ ಬೇಕಾದ್ರೂ ಸಹಿಸಿಕೊಬಹುದು ಈ ಜೀವನ ಆಗಲ್ಲ ಯಾಕಂದ್ರೆ ಇವ್ರು ನೋಡಿ ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂದ್ರೆ ಯಾವ್ದೋ ಒಂದ್ ಕಡೆ ಹೋಗ್ಬಿಟ್ಟು ಯಾವನೋ ಒಬ್ಬ ಫ್ರೆಂಡ್ ಒಂದ್ಸಲಿ ಅವನ್ನ ಕರ್ಕೊಂಡೋಗ್ಬಿಟ್ಟು ಮಾಡಿಸ್ ತೋರ್ಸ್ಬಿಟ ಹೇಗ್ ಮಾಡ್ಬೇಕು ಅಂತ ಡ್ರಗ್ಸ್ ಎಡಿಟ್ ಮಾಡ್ಬಿಟ್ಬಿಟ್ಟ ಅವ್ರ ಅದನ್ನ ತರ್ಕೊಳಕಾಗ್ದಂಗೆ ತಗೊಂಡಿ ತಗೊಂಡು ಏನಾಗೈತು ಬೇರೆ ಕಡೆ ಮಾರ್ಗದಲ್ಲೆಲ್ಲಾ ಹೋಗ್ಬಿಟ್ಟಿ ಕೈಗೆ ಕಾಲ್ಗೆ ನಿಲ್ಕೊಳಕಾಗಲ್ಲ ಅವ್ರು ನೋಡಿ ಕಾಲೆಲ್ಲ ಹೋಗ್ಕೊಂಬಿಟ್ಟಿದೆ ಮತ್ತೆ ಇತರ ಎಲ್ಲಾ ಬಹಳಷ್ಟು ನೋಡಿ ಒಂದು ಶರ್ಟ್ ಕೂಡ ನೆಟ್ ಆಗಲ್ಲ ಔಷಧಿನ ಎಲ್ಲಿ ಬೇಕಾದ್ರೂ ಕೈ ಆಗಲ್ಲ ಇಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ದಯವಿಟ್ಟು ತಮ್ಮಲ್ಲಿ ಏನ್ ವಿನಂತಿ ಅಂದ್ರೆ ದಯವಿಟ್ಟು ಯಾವುದೇ ತರಹದ ನಶೆಯಲ್ಲಿರುವ ಪದಾರ್ಥಗಳನ್ನ ದಯವಿಟ್ಟು ನೀವು ತಗೋಬೇಡಿ ಯಾಕಂದ್ರೆ ತಗೊಂಡ್ರೆ ಬಹಳ ಅನಾಹುತಗಳಾಗುತ್ತೆ ನೋಡಿ ಇದು ಏನ್ ಗೊತ್ತಾ ಸಾವು ಬಂದ್ರೆ ಸತ್ತೋಗ್ಬಿಡ್ಬೋದು ಆದ್ರೆ ಇದು ಜೀವನದಲ್ಲಿ ಏನು ಗೊತ್ತಾ ನಾವು ಜೀವಂತವಾಗಿದ್ದೀ ನಾವು ಒಂಥರ ನಮ್ಮ ಮನಸ್ಸಿಗೆ ಹೆಂಗಂದ್ರೆ ಒಂದು ವೃದ್ಧ ಜೀವಿಕಿಂತ ಕೀಳಾಗಿ ನಾವು ಅಂತ ಜೀವನ ನಡೆಸಬೇಕಾಗುತ್ತೆ ಅಂತ ಪರಿಸ್ಥಿತಿ ಬಂದ್ಬಿಡುತ್ತೆ ದಯವಿಟ್ಟು ತಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ ದಯವಿಟ್ಟು ಡ್ರಗ್ಸ್ ಇಡೀ ಮಾತ್ರ ದಯವಿಟ್ಟು ಮಾಡಬೇಡಿ ಯಾಕಂದ್ರೆ ಯಾವುದೇ ರೀತಿಯ ಡ್ರಗ್ಸ್ ಇರಲಿ ತಗೊಳ್ಳೇಬೇಡಿ ಯಾಕಂದ್ರೆ ಸ್ವಲ್ಪ ಅದು ಸ್ವಲ್ಪ ನಾವು ತಗೊಳೋದ ಬರೀ ಐದು ನಿಮಿಷ ಹತ್ತು ನಿಮಿಷ ಅಥವಾ ಒಂದು ಗಂಟೆ ಅಥವಾ ಎರಡು ಗಂಟೆ ಜಾಸ್ತಿ ಅಂದ್ರೆ ಐದು ಗಂಟೆ ಇರುತ್ತೆ ನಶೆ ಆ ನಶೆ ಇಡ್ದಾಗ ಮೇಲೆ ನೋಡಿ ನಾವು ಎಷ್ಟೋ ಅನುಭವಿಸಬೇಕು ಅಂತ ತಾವೇ ತಮ್ಮ ಕಣ್ಣಿಂದ ನೋಡಬಹುದು ತಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ ಬೇರೆ ಯಾರಿಗೂ ಈ ತರ ಆಗ್ಬಾರ್ದಾದ್ರೆ ಈ ವಿಡಿಯೋನ ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ವಿಡಿಯೋನ ವೈರಲ್ ಮಾಡಿ ಬೇರೆಯವ್ರಿಗೆ ತಲುಪಿಸಿ ಯಾಕಂದ್ರೆ ಬೇರೆಯವ್ರು ನೋಡಿದಾಗ ನಶೆ ಮಾಡೋರಿಗೆ ಗೊತ್ತಾಗಬೇಕು ನಶೆ ಮಾಡೋದ್ರಿಂದ ಏನೆಲ್ಲ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ